ನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ಈ ಭೂಮಿ ಆ ಬಾನು, ಈ ದೇಹ ಈ ಪ್ರಾಣ ಎಲ್ಲಾದು ನಿನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ಪಂಪಾ ನದಿಯ ನೀರು ಅಲೆಯೆಲ್ಲ ನಿನ್ನದು, ತಂಪಾಗಿ ಸುರಿಯುವ ಮಳೆಯೆಲ್ಲ ನಿನ್ನದು. ಪಂಪಾ ನದಿಯ ನೀರು ಅಲೆಯೆಲ್ಲ ನಿನ್ನದು, ತಂಪಾಗಿ ಸುರಿಯುವ ಮಳೆಯೆಲ್ಲ ನಿನ್ನದು. ಈ ಗಾಳಿ ಈ ನೀರು ಆ ಮೋಡ ಆ ಮುಗಿಲು ಎಲ್ಲಾದು ನಿನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳ ಲಯವೆಲ್ಲ ನಿನ್ನದು. ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳ ಲಯವೆಲ್ಲ ನಿನ್ನದು. ಈ ರಾಗ ಈ ತಾಳ ಈ ಹಾಡು ಈ ಇಂಪು ಎಲ್ಲಾದು ನಿನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು. ಮಿನುಗುವ ಚುಕ್ಕೆಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಮಿನುಗುವ ಚುಕ್ಕೆಯ ಹೊಳಪೆಲ್ಲ ನಿನ್ನದು, ಕಾಮನ ಬಿಲ್ಲಿನ ಬಣ್ಣವು ನಿನ್ನದು. ಆ ಸೂರ್ಯ ಆ ಚಂದ್ರ ಈ ರಾತ್ರಿ ಈ ಹಗಲು ಎಲ್ಲಾದು ನಿನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು.
ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀನಿಟ್ಟ ಒಲವು. ಈ ನಮ್ಮ ನರ ಜನ್ಮ ನೀ ಕೊಟ್ಟ ವರವು, ಸರ್ವಾಂಗ ಚೇತನ ನೀನಿಟ್ಟ ಒಲವು. ಈ ತನುವು ಈ ಮನವು ಈ ಭಕ್ತಿ ಆ ಮುಕ್ತಿ ಎಲ್ಲಾದು ನಿನದಲ್ಲವೇ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು, ಈ ನಮ್ಮ ಕಣ್ಣುಗಳು, ಈ ನಮ್ಮ ಕಣ್ಣುಗಳು.